ನಮಸ್ತೆ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ಮತ್ತೆ ಒಂದು ಇಂಟ್ರೆಸ್ಟಿಂಗ್ ಕತೆ ಜೊತೆ ಬಂದಿದ್ದೀನಿ. ಇವತ್ತು ನಾನು ಹೇಳಕ್ಕೆ ಹೊರಟಿರುವಂಥ ಕತೆ ಮಹಾರಾಷ್ಟ್ರದ ಅಮರಾವತಿಯಲ್ಲಿ ನೆಲೆಸಿರುವಂಥ ಆರವ್ ಅನ್ನೋ ವ್ಯಕ್ತಿದು. ಈ ಅಲೌಕಿಕ ಘಟನೆ ಸಂಭವಿಸಿದ್ದು ಆರವ್ ಅವರ ಚಿಕ್ಕಪ್ಪನಿಗೆ. ಆರವ್ ಅವರ ಚಿಕ್ಕಪ್ಪ ಒಬ್ಬ ಬಟ್ಟೆ ವ್ಯಾಪಾರಿಯಾಗಿದ್ದು ಒಂದು ಬಟ್ಟೆ ಮಳಿಗೆಯನ್ನು ಹೊಂದಿದ್ದರು. ಅವರ ಬಟ್ಟೆ ಅಂಗಡಿಗೆ ಬೇಕಾಗಿರುವ ಸಾಮಗ್ರಿಗಳನ್ನು ತರೋದಕ್ಕೆ ಅವ್ರು ಯಾವಾಗಲೂ ಅಮರಾವತಿಗೆ ಹೋಗ್ತಾಯಿದ್ರು. ಹೀಗೆ ಒಂದಿನ ಆರವ್ ಅವರ ಚಿಕ್ಕಪ್ಪ ತನ್ನ ಅಂಗಡಿಗೆ ಬೇಕಾದ ಸಾಮಗ್ರಿಗಳನ್ನು ತೆಗೆದುಕೊಂಡು ಮನೆಗೆ ಹಿಂದಿರುಗುವಷ್ಟರಲ್ಲಿ ಸಮಯ ರಾತ್ರಿ 1 ಗಂಟೆ ಆಗಿತ್ತು. ಹೀಗೆ ಅವರು ಮನೆಗೆ ಹಿಂದಿರುವಾಗ ಅವರಿಗೆ ದಾರಿ ಮಧ್ಯದಲ್ಲಿ ಮೂತ್ರ ವಿಸರ್ಜನೆ ಮಾಡುವ ಬಯಕೆಯಾಗಿತ್ತು. ಅವರು ತನ್ನ ಕಾರ್ ಡ್ರೈವರ್ಗೆ ಗಾಡಿಯನ್ನು ಹೈವೇ ರಸ್ತೆಯಲ್ಲಿ ಒಂದು ನಿರ್ಜನ ಪ್ರದೇಶದಲ್ಲಿ ನಿಲ್ಲಿಸುವುದಕ್ಕೆ ಹೇಳಿದರು. ಅವರು ತನ್ನ ಕೆಲಸವನ್ನು ಮುಗಿಸಿ ಪ್ರದೇಶವನ್ನು ಒಂದು ಸರಿ ಸುತ್ತ ನೋಡಿದರು. ಅವರಿಗೆ ಏನೋ ಒಂಥರ ವಿಚಿತ್ರ ಅನುಭವ ಆಗಕ್ಕೆ ಶುರುವಾಯಿತು. ಆ ಪ್ರದೇಶವನ್ನು ನೋಡುವಾಗ ಅಲ್ಲಿ ಸುತ್ತಮುತ್ತಲು ಗಮನಿಸಿದರು, ಒಂದು ಮರವಾಗಲಿ ಗಿಡವಾಗಲಿ ಅಂಥದ್ದೇನೂ ಇರಲಿಲ್ಲವಂತೆ. ಸಂಪೂರ್ಣ ಮೌನ, ತೀವ್ರ ಮೌನ, ಒಂದು ಪಕ್ಷಿಯ ಕೂಗಿಲ್ಲ. ಸಂಪೂರ್ಣ ನಿಶ್ಚಲವಾದ ಭಯಭೀಕರವಾದ ಪ್ರದೇಶ. ಅವರಿಗೆ ಅಲ್ಲಿ ಬೇರೆ ಏನೋ ಇರುವ ವಾಸ್ತವದ ಬಗ್ಗೆ ಅರಿವಾಯಿತು. ಇಲ್ಲಿ ಹೆಚ್ಚು ಹೊತ್ತು ಇದ್ದರೆ ಅಪಾಯ ಎಂದು ತಿಳಿದು ತಕ್ಷಣ ಕಾರಿನ ಹತ್ರ ಧಾವಿಸಿದರು. ಹೀಗೆ ಬೇಗ ಕಾರಿನ ಹತ್ತಿರ ಧಾವಿಸಿ ಡ್ರೈವರಿಗೆ ಕಾರನ್ನು ಬೇಗ ತೆಗೆಯಲು ಹೇಳಿದರು. ತುಂಬ ಗಾಬರಿಗೊಂಡಿದ್ದರು. ಆಗ ಡ್ರೈವರ್ ಏನಾಯಿತು ಸರ್ ಅಂತ ಕೇಳಿದನಂತೆ. ಆಗ ಏನಿಲ್ಲ ಅಂತ ತುಂಬ ಭಯಭೀತರಾಗಿ ಚಳಿಯಿಂದ ನಡುಗುತ್ತಿದ್ದರಂತೆ. ಹೀಗೆ ದಾರಿಯಲ್ಲಿ ಹೋಗುವಾಗ ಕಾರಿನ ಎಸಿಯನ್ನು ಡ್ರೈವರ್ಗೆ ಆಫ್ ಮಾಡೋದಕ್ಕೆ ಹೇಳಿದರು. ತುಂಬ ಚಳಿಯಿಂದ ನಡುಗುತ್ತಿದ್ದರಂತೆ. ಹಾಗೆ ಕಾರಿನಲ್ಲಿ ಇರುವ ಬ್ಲಾಂಕೆಟನ್ನು ಹೊದ್ದಿಕೊಂಡು ಮಲಗಿದರು. ಮನೆಗೆ ಹೋಗುವಷ್ಟರಲ್ಲಿ ತುಂಬ ತೀವ್ರವಾದ ಚಳಿ ಜ್ವರ ಆವರಿಸಿತ್ತು ಅವರಿಗೆ. ಇದಾದ ನಂತರ ಆರವ್ ಅವರ ಚಿಕ್ಕಪ್ಪನಿಗೆ ವಿಚಿತ್ರ ವಿಚಿತ್ರ ಅನುಭವಗಳು ಆಗುವುದಕ್ಕೆ ಪ್ರಾರಂಭಿಸಿದವು. 3 ಹೊತ್ತು ಚೆನ್ನಾಗಿ ಊಟ ಮಾಡುತ್ತಿದ್ದ ಅವರು ರಾತ್ರಿ ಹೊತ್ತು ಒಂದೇ ಹೊತ್ತು ಊಟ ಮಾಡಲು ಶುರು ಮಾಡಿದರು. ನಂತರ ಏನು ತಿನ್ನದ ಪರಿಸ್ಥಿತಿಗೆ ಹೊರಟು ಹೋದರು.
ಇದಾದ ನಂತರ ಅವರು ಏನೇ ತಿಂದರೂ ವಾಂತಿಯಾಗುತ್ತಿತ್ತು. ಅವರಿಗೆ ಊಟ ಸೇರುತ್ತಿರಲಿಲ್ಲ. ಊಟ, ತಿಂಡಿ, ನೀರು ಏನನ್ನೇ ನೋಡಿದರೂ ಸಹ ಅವರಿಗೆ ವಾಂತಿಯಾಗಲು ಶುರುವಾಯಿತು. ದಿನೇ ದಿನೇ ಅವರ ಆರೋಗ್ಯದ ಸ್ಥಿತಿ ಹದಗೆಡುತ್ತಿತ್ತು. ಅವರ ಹೊಟ್ಟೆಗೆ ಊಟ ಸೇರುತ್ತಿಲ್ಲವಾದರೂ ಕಡಲೆಪುರಿಯನ್ನು ಮಾತ್ರ ಅವರೇ ಕೇಳಿ ತರಿಸಿಕೊಂಡು ಗಬಗಬನೆ ಚಿಕ್ಕ ಮಕ್ಕಳಂತೆ ಬೇಗ ಬೇಗ ತಿಂದು ಮುಗಿಸುತ್ತಿದ್ದರಂತೆ. ನಾಳೆ ಮತ್ತೆ ಸಿಗುವುದೋ ಇಲ್ಲವೋ ಎಂದು ತಿನ್ನುವ ಹಾಗೆ. ಇದಾದ ನಂತರ ಅವರಿಗೆ ನಿದ್ರೆಹೀನತೆ ಶುರುವಾಗಿತು. ದಿನೇ ದಿನೇ ಅವರ ಆರೋಗ್ಯ ಹದಗೆಡಲು ಶುರುವಾಯಿತು. ಅವರನ್ನು ಹಿಡಿದು ಸಂಭಾಳಿಸುವುದು ಮನೆಯವರಿಗೆ ಕಷ್ಟವಾಯಿತು. ಹಾಗೂ ಒಂದು ವೇಳೆ ಬಲವಂತವಾಗಿ ಮಲಗಲು ಪ್ರಯತ್ನಿಸಿದರೆ ಅವರ ಕನಸಿನಲ್ಲಿ ಉದ್ದ ಜಡೆ, ದೊಡ್ಡ ಜುಮುಕಿ, ಕಾಲುಂಗುರು ತೊಟ್ಟ ಮಹಿಳೆಯೊಬ್ಬಳು ಬಂದು ಕಾಡಿಸುತ್ತಿದ್ದಳಂತೆ. ಯಾವುದೇ ಆಸ್ಪತ್ರೆಗೆ ತೋರಿಸಿದರೂ ಇವರಿಗೆ ಆರೋಗ್ಯ ಸಮಸ್ಯೆ ಏನೂ ಇಲ್ಲ, ಇವರಿಗೆ ಏನೋ ಮಾನಸಿಕ ಒತ್ತಡ ಇದೆ, ಮಾನಸಿಕವಾಗಿ ನೊಂದಿದ್ದಾರೆ ಅಂತ ಹೇಳುತ್ತಿದ್ದರಂತೆ. ಮಾನಸಿಕ ತಜ್ಞರ ಹತ್ತಿರ ತೋರಿಸಿದರೂ ಏನೂ ಪ್ರಯೋಜನವಾಗಿರಲಿಲ್ಲ. ಹೀಗಿರುವಾಗ ಅವರ ತಾತ ಒಂದು ದಿನ ಅವರ ಮನೆಗೆ ದಿಢೀರನೆ ಭೇಟಿ ನೀಡುತ್ತಾರೆ. ಆಗ ಮನೆಯವರು ಅವರ ಚಿಕ್ಕಪ್ಪನ ಪರಿಸ್ಥಿತಿಯನ್ನು ಅವರ ತಾತನಿಗೆ ಸಂಪೂರ್ಣವಾಗಿ ಎಲ್ಲ ವಿವರಿಸಿ ಹೇಳುತ್ತಾರೆ. ವಿಷಯ ತಿಳಿದ ನಂತರ ಅವರ ತಾತ ತಡ ಮಾಡದೆ ಅವರ ಊರಿಗೆ ಅವರನ್ನು ಕರೆದುಕೊಂಡು ಹೋಗುತ್ತಾರೆ. ಅವರಿಗೆ ಪರಿಚಯ ಇರುವಂಥ ಸ್ವಾಮೀಜಿಗೆ ಅವರ ಸ್ಥಿತಿಯನ್ನು ವಿವರಿಸಿ ಒಂದು ಪೂಜೆಗೆ ವ್ಯವಸ್ಥೆ ಮಾಡುತ್ತಾರೆ. ಆದರೆ ಅವರ ಚಿಕ್ಕಪ್ಪ ಯಾವಾಗ ಪೂಜೆ ಎಂದು ತಿಳಿಯುತ್ತದೆಯೋ ಆಗ ಅವರು ಆ ಪೂಜೆಗೆ ನಿರಾಕರಿಸಿ ಮನೆಯಿಂದ ಓಡುತ್ತಾರೆ. ಅವರು ಆ ಪೂಜೆಗೆ ಸ್ಪಂದಿಸದ ಕಾರಣ ಸ್ವಾಮೀಜಿಯವರು ಮಾಂತ್ರಿಕನನ್ನು ಸಂಪರ್ಕಿಸುತ್ತಾರೆ. ಆಗ ಮಾಂತ್ರಿಕನು ಒಂದು ಅಮಾವಾಸ್ಯೆಯ ದಿನ ಘೋರ ಪೂಜೆಯನ್ನು ಮಾಡುತ್ತಾನೆ. ಆ ಪೂಜೆಯನ್ನು ಮಾಡಿದ ಕ್ಷಣದಲ್ಲಿ ಅವರ ಚಿಕ್ಕಪ್ಪನ ಮೈಯಲ್ಲಿ ಒಬ್ಬ ಸಣ್ಣ ಹುಡುಗನ ಆತ್ಮವಿರುವುದು ಖಾತರಿಯಾಗುತ್ತದೆ. ಆಗ ಮಾಂತ್ರಿಕನು, ನೀನು ಯಾರು, ಇವರ ದೇಹದಲ್ಲಿ ಏಕೆ ಸೇರಿಕೊಂಡಿದ್ದೀಯಾ, ಅವರಿಗೂ ನಿನಗೂ ಏನು ಸಂಬಂಧ ಎಂದು ಕೇಳುತ್ತಾನೆ. ಆಗ ಆ ಆತ್ಮವು, ನಾನು ಅದೇ ರಸ್ತೆಯಲ್ಲಿ ಅಪಘಾತಕ್ಕೀಡಾಗಿ ಸಾವನ್ನಪ್ಪಿದ್ದೇನೆ. ನನಗೆ ಆ ಪ್ರದೇಶದಲ್ಲಿ ತುಂಬ ಭಯವಾಗುತ್ತಿತ್ತು. ಅಲ್ಲಿ ಯಾರು ಬರದ ಕಾರಣ, ಯಾರು ನಿಲ್ಲದ ಕಾರಣ ನಾನು ಎಲ್ಲೂ ಹೋಗಲಾಗಿರಲಿಲ್ಲ. ನಾನು ಅವತ್ತು ಆ ವೇಳೆಯಲ್ಲಿ ಅಲ್ಲಿದ್ದ ಕ್ಷಣದಲ್ಲಿ ಇವರು ಬಂದು ನಿಂತರು. ನನಗೆ ಏನು ದಾರಿ ತೋಚದೆ ಇವರ ಆತ್ಮ ಒಳಗೆ ಸೇರಿಬಿಟ್ಟೆ ಎಂದು ಆ ಆತ್ಮ ಹೇಳುತ್ತದೆ.
ಇದಾದ ನಂತರ ಮಾಂತ್ರಿಕನಿಗೆ ವಿಷಯ ಗೊತ್ತಾದ ನಂತರ, ಇವರಿಗೆ ಇನ್ನೂ ತೊಂದರೆ ಕೊಡಬೇಡ, ನಾನು ನಿನಗೆ ಮುಕ್ತಿಯನ್ನು ನೀಡುತ್ತೇನೆ ಎಂದು ಹೇಳಿ ಪೂಜೆಯನ್ನು ಮಾಡಿ ಅವರ ದೇಹದಿಂದ ಆತ್ಮವನ್ನು ಬೇರ್ಪಡಿಸಿ ಆ ಆತ್ಮಕ್ಕೆ ಮುಕ್ತಿಯನ್ನು ಕೊಡುತ್ತಾನೆ. ಇದಾದ ನಂತರ ಅವರ ಚಿಕ್ಕಪ್ಪ ಆರೋಗ್ಯದಲ್ಲಿ ಸುಧಾರಣೆ ಕಾಣಿಸುತ್ತದೆ, ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತದೆ. ಈ ನಿಜವಾದ ಘಟನೆ ನಿಮಗೆ ಹೇಗೆ ಎನಿಸಿತು ಎಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮ ಚಾನಲನ್ನು ಬೆಂಬಲಿಸಿ, ಪ್ರೋತ್ಸಾಹಿಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಅಭಿಮಾನಿ ದೇವರುಗಳೇ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹ ನಮಗೆ ಆನೆ ಬಲ ತರುತ್ತದೆ. ಇನ್ನೂ ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ಸ್ಫೂರ್ತಿಯನ್ನು ತುಂಬುತ್ತದೆ. ಧನ್ಯವಾದ.